Prajabala ನ್ಯೂಸ್ಗೆ ಸ್ವಾಗತ.
ವೀಕ್ಷಕರೇ, ಪ್ರಜಾಬಲ ನ್ಯೂಸ್ಗೆ ಸ್ವಾಗತ. ಬನ್ನಿ, ಇವತ್ತಿನ ದಿವಸ ನಮ್ಮ ಜೋಡಿ ಆ, ಯುವ ಪತ್ರಕರ್ತರಾದ ಕುಮಾರ್ ಹನುಮಂತ್ ಐಹೊಳೆ ಅವರ ನೇರ ಸಂದರ್ಶನ ಮಾಡೋಣ ಬನ್ನಿ. ಸರ್, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಸರ್.
ಸರ್, ತಮ್ಮ ಬಾಲ್ಯ ಜೀವನದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ.
ಸರ್, ನನ್ನ ಬಾಲ್ಯದ ಜೀವನ ಅಂದ್ಬಿಟ್ಟು ಬಾಗಲಕೋಟೆ ಜಿಲ್ಲೆಯ ಬೀಳಗಿ ತಾಲೂಕಿನ ನಗರದಲ್ಲಿ ನಾನು ಹುಟ್ಟಿರ್ತಕ್ಕಂಥದ್ದು ಸರ್. ಆ ತಂದೆ ಬಸಪ್ಪ, ತಾಯಿ ಬಸವ್ವ, ಆ ನಾಲ್ಕು ಜನ ನಾವು ಬ್ರದರ್ಸ್ ಅಂಡ್ ಸಿಸ್ಟರ್ಸ್. ನಂದು ಫ- ಏನು ಹುಟ್ಟಿರ್ತಕ್ಕಂಥದ್ದು ನಗರ ಆದ್ರೂ ಕೂಡ ಬೆಳೆದಿರ್ತಕ್ಕಂಥದ್ದು ಬಾಗಲಕೋಟೆ ಜಿಲ್ಲೆಯ ಬಾಗಲಕೋಟೆ ತಾಲೂಕಿನ ಹೊನ್ನಕಟ್ಟಿ ಅಂತಕ್ಕಂಥ ಒಂದು ಗ್ರಾಮದಲ್ಲಿ. ನಾನು ಒಂದನೇ ತರಗತಿಯಿಂದ ಏಳನೇ ತರಗತಿವರೆಗೂ ಕೂಡ ಏನು ಸರ್ಕಾರಿ ಹಿರಿಯ ಕನ್ನಡ ಪ್ರಾಥಮಿಕ ಶಾಲೆಯಲ್ಲಿ ಮುಗಿಸಿರ್ತಕ್ಕಂಥದ್ದು ಹೊನ್ನಕಟ್ಟಿಲಿ ಸರ್. ಆ ನಂತರ ನಂದು ಹೈಸ್ಕೂಲ್ ಬಂದ್ಬಿಟ್ಟು Shirur Siddeshwara high school sir. P U C ಏನು ಬೀಳಗಿ, ಮತ್ತೆ ವಾಪಸ್ ಬೀಳಗಿಗೆ ಹೋಗ್ಬಿಟ್ಟು ಸಿದ್ದೇಶ್ವರ ಸಂಯುಕ್ತ ಪದವಿ ಪೂರ್ವ ಕಾಲೇಜ್ ಬೀಳಗಿ ಏನಿದೆ ಅಲ್ಲ ಸರ್, ಪಿ ಯು ಸಿ ಅಲ್ಲಿ ಮುಗಿಸಿನಿ. ನೆಕ್ಸ್ಟ್ ಬೀಳಗಿಲೇ ಡಿಗ್ರಿ ಮುಗಿಸಿರ್ತಕ್ಕಂಥ ಸರ್, ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜ್ ರುದ್ರಗೌಡ ಪಾಟೀಲ್ ಕಾಲೇಜಲ್ಲಿ ಮುಗಿಸಿರ್ತಕ್ಕಂಥದ್ದು ಸರ್.
ಸರ್, ತಮ್ಮ ಹುಟ್ಟುಹಬ್ಬದ ಬಗ್ಗೆ ವಿಶೇಷವಾಗಿ ನೀವು ಆಚರಣೆ ಮಾಡ್ತೀರಾ ಏನು, ಹೇಗೆ ಸರ್?
ಸರ್, ಹುಟ್ಟುಹಬ್ಬ ನಾನು ಆಚರಣೆ ಮಾಡ್ತಾ ಇಲ್ಲ ಸರ್. ಬಟ್ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ಕೆಲವೊಂದಿಷ್ಟು ಜನ ಬ್ರದರ್ಸ್ ಆಗಿರ್ಬೋದು, ವಿಶ್ ಮಾಡ್ತಾ ಇರ್ತಾರೆ ಸರ್. ನಾನು ಕೇಕ್ ಕಟ್ ಮಾಡ್ತಕ್ಕಂಥದ್ದು ವಿರಳ ಸರ್. ಕೇಕ್ ಕಟ್ ಮಾಡುವಿಲ್ಲ ಸರ್ ನಾನು. ಎಷ್ಟೋ ಜನ ಬರ್ರಿ ಕೇಕ್ ಕಟ್ ಮಾಡೋಣ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ ಸರ್. ಆದ್ರ ಹುಟ್ಟುಹಬ್ಬದ ವಿಶೇಷವಾಗಿ ಏನೈತಲ್ಲ ಸರ್, ನಾನು ಪ್ರತಿ ಸಾರಿ ಏನಪ್ಪಾ ಅಂದ್ರೆ ದೇವಸ್ಥಾನಕ್ಕೆ ಹೋಗ್ತೀನಿ, ನಮಸ್ಕಾರ ಮಾಡ್ತೀನಿ. ಏನು ಇವತ್ತಿಗೆ ಈ ಮಟ್ಟಿಗೆ ಇಟ್ಟಿದೆಯಲ್ಲಪ್ಪ ದೇವ್ರೆ, ಮುಂದಿನ ದಿನಮಾನದಲ್ಲಿ ನಾನು ಏನಪ್ಪಾ ಅಂದ್ರ ಏನು ಎಷ್ಟೋ ಜನ ಅನಾಥರು, ಅಸಹಾಯಕರು, ನಿರ್ಗತಿಕರು, ಬಡವರು ಅಂತಕ್ಕಂಥವ್ರು ಇರ್ತಾರಲ್ಲ, ಅವ್ರಿಗೆ ನನ್ನ ಸಹಾಯ ಮಾಡ್ತಕ್ಕಂಥ ಒಂದು ಶಕ್ತಿ ನನಗೆ ಕೊಡು ಅಂತ ಹೇಳ್ಬಿಟ್ಟು ದೇವರಲ್ಲಿ ಬೇಡ್ಕೊಂಡ್ಬಿಟ್ಟು ಬರ್ತಾ ಇರ್ತೀನಿ ಸರ್. ಆದ್ರೆ ಕೇಕ್ ಯಾಕೆ ಕಟ್ ಮಾಡಲ್ಲಪ್ಪ ಅಂತಂದ್ರ ಸರ್, ಅದು ಏನೋ ಒಂದ್ ರೀತಿಲಿ ಕತ್ತರಿಸೋದು ಅಂತಂದ್ರೆ ನನಗೆ ಒಂದ್ ಸ್ವಲ್ಪ ಆ, ಮನಸ್ಸು ಸಂದಿಗ್ಧ ಪರಿಸ್ಥಿತಿ ಒಳಗಾಗ ಒಳಗಾಗ್ದಂಗ ಆಗತ್ತೆ ಸರ್. ಹೀಗಾಗ್ಬಿಟ್ಟು ನಾನು ಕೇಕ್ ಕಟ್ ಮಾಡ್ತಕ್ಕಂಥದ್ದು ಇಲ್ಲ ಸರ್. ಆದ್ರೆ ಏನಪ್ಪಾ ಅಂದ್ರೆ ಪ್ರತಿಯೊಬ್ಬರು ವಿಶ್ ಮಾಡಿರ್ತಕ್ಕಂಥದ್ದನ್ನ ಅಷ್ಟೇ ಹೃದಯದಿಂದ, ತುಂಬ ಹೃದಯದಿಂದ ಸ್ವಾಗತಿಸ್ತೀನಿ. ಅದಕ್ಕೆ ಸಂಬಂಧಪಟ್ಟಂಗೆ ಹೊಳ್ಳಿ ವಾಪಸ್ ರಿಪ್ಲೈ ಕೊಡ್ತಾ ಇರ್ತೀನಿ ಸರ್. ಯಾಕಪ್ಪ ಅಂದ್ರೆ ಈಗ ನನ್ನ ಬರ್ತಡೇಯನ್ನು ನಾನು ಆಚರಿಸೋದ್ಕಿಂತ ಏನ್ ನನ್ನ ಫ್ರೆಂಡ್ಸ್ ಆಗಿರ್ಬೋದು, ನಮ್ಮ ಬ್ರದರ್ಸ್ ಆಗಿರ್ಬೋದು, ಪ್ರತಿಯೊಬ್ಬರು ಕೂಡ ತಮ್ಮ ತಮ್ಮ ವಾಟ್ಸಪ್ ಸ್ಟೇಟಸ್ ಆಗಿರ್ಬೋದು ಸರ್, ತಮ್ಮ ಕೆಲವೊಂದಿಷ್ಟು ಏನು ಪೋಸ್ಟ್ಗಳಲ್ಲಿ ನನ್ನ ಫೋಟೋವನ್ನ ಹಾಕಿಬಿಟ್ಟು, ನನ್ನ ವಿಡಿಯೋಗಳನ್ನ ಹಾಕಿಬಿಟ್ಟು ಸೆಲೆಬ್ರೇಟ್ ಮಾಡ್ತಾ ಇರ್ತಾರ. ಅದಕ್ಕಿಂತ ದೊಡ್ಡ ಖುಷಿ ಏನಿಲ್ಲ. ಅವ್ರಿಗೆ ನಾನು ಯಾವಾಗ್ಲೂ ಕೂಡ ಚಿರಋಣಿಯಾಗಿರ್ತೀನಿ ಅಂತ ಹೇಳ್ಬಿಟ್ಟು ಹೇಳ್ತಾ ಸರ್. ಆ ಮುಂದೊಂದ್ ದಿನ ನಾನು ಕೂಡ ದೊಡ್ಡ ಮಟ್ಟದಲ್ಲಿ ಅಸಹಾಯಕರಿಗೆ, ಬಡವರಿಗೆ ಹೆಲ್ಪ್ ಮಾಡ್ತಕ್ಕಂಥ ಶಕ್ತಿ ಕೊಡು ಅಂತ ಹೇಳ್ಬಿಟ್ಟು ದೇವರಲ್ಲಿ ಈ ಮೂಲಕನೂ ಕೂಡ ನಾನು ಕೇಳ್ಕೊತಾ ಇದ್ದೀನಿ ಸರ್.
ಸರ್, ಇನ್ನು ಈ ಈ ಕೇಳೋದೇನೆಂದರೆ, ನಿಮ್ಮ ಜೀವನದಲ್ಲಿ ಅಂದ್ರೆ ಪತ್ರಿಕಾ ರಂಗಕ್ಕೆ ನೀವೇನು ಬಂದಿದ್ದೀರಲ್ಲ, ನಿಮಗೆ ಕಷ್ಟ ಸುಖವನ್ನು ಬಹಳ ಉಂಟಾಗಿರಬಹುದು.
ಹಾ
ಅದರ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಿ ಸರ್.
ಸರ್, ಪತ್ರಿಕಾ ರಂಗ ಅಂತಕ್ಕಂಥದ್ದು ಸಂವಿಧಾನದ ನಾಲ್ಕನೇ ಅಂಗ ಅಂತ ಹೇಳ್ಬಿಟ್ಟು ನಾವು ಕರಿತೀವಿ ಸರ್. ಈ ಸಂವಿಧಾನದ ನಾಲ್ಕನೇ ಅಂಗದ ಕರ್ತವ್ಯ ಏನಪ್ಪಾ ಅಂದ್ರ, ಏನ್ ನಾವಿಲ್ಲಿ ಶಾಸಕಾಂಗ, ಕಾರ್ಯಾಂಗ ಏನ್ ಅಂಗಗಳಿದಾವಲ್ಲ ಸರ್, ಇವಲ್ಲಿ ಆಗ್ತಕ್ಕಂಥ ಕೆಲವೊಂದಿಷ್ಟು ತಪ್ಪು ಒಪ್ಪುಗಳನ್ನ ಅವರ ಗಮನಕ್ಕೆ ತಂದು ಅಲ್ಲಿರ್ತಕ್ಕಂಥ ಸಮಸ್ಯೆಗಳನ್ನ ಪರಿಹಾರ ರೂಪಕವಾಗಿ ತೋರಿಸ್ತಕ್ಕಂಥದ್ದು ನಮ್ಮ ಕರ್ತವ್ಯ ಸರ್. ಅಂದ್ರೆ ಅಲ್ಲಿ ಆಗ್ತಕ್ಕಂಥ ತಪ್ಪುಗಳನ್ನ ಇಲ್ಲಿ ಸರಿ ಮಾಡ್ತಕ್ಕಂಥ ಕೆಲಸವನ್ನ ಏನ್ ಮಾಡ್ತಾ ಇರ್ತೀವಪ್ಪ ಅಂದ್ರೆ ನಾವು ಪತ್ರಿಕಾ ರಂಗದ ಮೂಲಕ ಮಾಡ್ತಾ ಇರ್ತೀವಿ. ಇಲ್ಲಿ ಅನೇಕ ಅಧಿಕಾರಿಗಳನ್ನಾಗಿರ್ಬೋದು, ಕೆಲವು ಪ್ರಭಾವಿಗಳನ್ನಾಗಿರ್ಬೋದು, ಎಷ್ಟೋ ಜನರನ್ನ ನಾವು ಎದುರಾಕೊಳ್ತಕ್ಕಂಥ ಕೆಲವೊಂದಿಷ್ಟು ಕೆಲಸಗಳು ಆಗ್ತಾ ಇರ್ತಾವ ಸರ್. ಹೀಗಾಗ್ಬಿಟ್ಟು ಏನಾಗತ್ತಪ್ಪ ಅಂದ್ರ ಪ್ರತಿಯೊಂದನ್ನು ಕೂಡ ನಾವು ಸವಾಲಾಗಿ ಸ್ವೀಕಾರ ಮಾಡ್ಕ್ಯಾಟ ಮುಂದೆ ಹೋಗ್ತಾ ಇರ್ತೀವಿ. ಸೊ ಅಂತಲ್ಲಿ ಟೈಮ್ನಾಗ ನಮಗೆ ಸಾಕಷ್ಟು ಅಡೆತಡೆಗಳು ಬರ್ತಿರ್ತಾವು. ಕೆಲವೊಂದಿಷ್ಟು ಕಡೆ ಏನಪ್ಪಾ ಅಂದ್ರೆ ಬಹಳ ಕ್ಲಿಷ್ಟಕರವಾಗಿರ್ತಕ್ಕಂಥ ಪರಿಸ್ಥಿತಿಯನ್ನು ಕೂಡ ನಾವು ಎದುರಿಸ್ತಾ ಹೋಗ್ತೀವಿ. ಆದ್ರೆ ಎಲ್ಲಾ ಪತ್ರಕರ್ತರು ಎದುರಿಸ್ತಕ್ಕಂಥ ಕೆಲವೊಂದಿಷ್ಟು ಕಷ್ಟಗಳನ್ನ ಸಿಂಪಲ್ ಆಗಿ ನಾನು ಅನುಭವಿಸಿರ್ತಕ್ಕಂಥದ್ದು. ಆದ್ರ ದೊಡ್ಡ ಮಟ್ಟದಲ್ಲಿ ಪ್ರಾಣಕ್ಕೆ ಕುತ್ತು ತರ್ತಕ್ಕಂತ ಒಂದೆರಡು ಇನ್ಸಿಡೆಂಟ್ ಬಿಟ್ರೆ ಮತ್ತೆ ವಾಪಸ್ ಎಲ್ಲೂ ಆಗಿಲ್ಲ ಸರ್.
ಸರ್, ಮತ್ತೆ ಇನ್ನೊಂದೇನು, ನಿಮ್ಮ ಚಿಕ್ಕ ವಯಸ್ಸಿನಲ್ಲಿ ದೊಡ್ಡ ದೊಡ್ಡ ಅಧಿಕಾರಿಗಳನ್ನು ಲೋಕಾಯುಕ್ತ ಕೇಸು ಆಗಿದೆ ಅಂತ ಕೇಳಿ ಬಂದಿದೆ ಸರ್, ಅದಕ್ಕೆ?
ಹೌದು ಹೌದು ಸರ್, ಲೋಕಾಯುಕ್ತ ಕೇಸ್ ಯಾಕೆ ಹಾಕ್ತೀವಪ್ಪ ಅಂದ್ರ ಅಧಿಕಾರಿಗಳ ತಪ್ಪು ಮಾಡಿದಾಗ ಸರ್ ನಾ ಮೊದಲು ಗಮನ ಕೊಡ್ತೀನಿ ಸರ್. ಒಮ್ಮಲಿಗೆ ಸುದ್ದಿನೂ ಮಾಡೋದು ಸರ್. ಸರ್ ತಾವು ತಪ್ಪು ಮಾಡ್ತಾ ಇದೀರಾ ಸರ್, ಇದು ನಿಮ್ಮದು ತುಂಬಾನೇ ಮಿಸ್ಟೇಕ್ ಆಗ್ತಾ ಇದೆ ನೋಡ್ರಿ, ತಿದ್ಕೊಡ್ರಿ, ಇಲ್ಲಿ ಬಡವರಿಗೆ ಅನ್ಯಾಯ ಆಗ್ತಾ ಇದೆ, ಪಾಪ ಇಲ್ಲಿ ನಿರ್ಗತಿಕರು ನರಳಾಡ್ತಾ ಇದಾರ, ದಯವಿಟ್ಟು ನೋಡ್ರಿ ಅಂತ ಹೇಳ್ಬಿಟ್ಟು ಹೇಳಿರ್ತೀವಿ ಸರ್. ಒಂದ್ ಸಲ, ಎರಡ್ ಸಲ, ಮೂರ್ ಸಲ ಅವ್ರ ಗಮನಕ್ಕೆ ತರ್ತೀನಿ ಸರ್. ನಾಲ್ಕನೇ ಸರಿ ಸುದ್ದಿ ಮಾಡ್ತೀನಿ ಸರ್. ಸುದ್ದಿ ಮಾಡಿದ್ರು ಕೂಡ ಎಚ್ಚೆತ್ಕೊಳ್ಳದೆ ಇದ್ದಾಗ ಅನಿವಾರ್ಯ ಬರುತ್ತೆ ಸರ್. ಅವಾಗ ಲೋಕಾಯುಕ್ತ ಪ್ರಕರಣವನ್ನು ದಾಖಲಿಸಬೇಕಾಗಿರ್ತಕ್ಕಂಥ ಅನಿವಾರ್ಯತೆ ಬಂದಿರ್ತದೆ ಸರ್. ಇಲ್ಲಿ ಕರ್ತವ್ಯ ನಿರ್ಲಕ್ಷ್ಯ ಆಗಿರ್ಬೋದು, ಭ್ರಷ್ಟಾಚಾರ ಆಗಿರ್ಬೋದು, ಆ ಕೆಲವೊಂದ್ ಕಡೆ ಏನಪ್ಪಾ ಅಂದ್ರ ನಾವು ಮಾಡಿರ್ತಕ್ಕಂಥ ಲೋಕಾಯುಕ್ತ ಕೇಸ್ ಒಳಗೆ ಏನಪ್ಪಾ ಅಂದ್ರ ಸರ, ಏನ್ ಪ್ರಕರಣವನ್ನ ನಾವು ದೂರ್ ಕೊಟ್ಟಿದ್ದಲ್ಲ ಲೋಕಾಯುಕ್ತರಿಗೆ, ಅಲ್ಲಿ zero percent work hundred percent corruption ಆಗಿರ್ತಕ್ಕಂಥದ್ದು ಕೂಡ ಇದೆ ಸರ್.
ಇ- ಇನ್ನೊಂದ್ ಸರ, ನಿಮ್ಮ ಕೈಯಲ್ಲಿ ಅಧಿಕಾರಿಗಳನ್ನು ಸಸ್ಪೆಂಡ್ ಆಗಿದೆ ಅಂತ ಕೇಳಿ, ಅದ್ರ ಬಗ್ಗೆ ಏನು?
ಆ ಅಧಿಕಾರಿಗಳು ನನ್ನಿಂದ ಸಸ್ಪೆಂಡ್ ಆಗಿದ್ದಲ್ಲ ಸರ್, ತಮ್ಮಿಂದ ತಾವೇ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು.
ಹ್ಮ್.
ಆ ಅವ್ರು ಮಾಡಿರ್ತಕ್ಕಂಥ ಕರ್ತವ್ಯ ಲೋಪ, ತಮ್ಮ ನಿರ್ಲಕ್ಷ್ಯದಿಂದಾಗಿ ತಾವೇ ಸಸ್ಪೆಂಡ್ ಆಗಿದ್ದಾರೆ ಸರ್.
ಹ್ಮ್.
ಅದನ್ನ ನಾವು ಮಾಡಿದೀವಿ ಅನ್ನೋದು ತಪ್ಪಾಗತ್ತೆ ಸರ್.
ಹ್ಮ್.
ಯಾಕಪ್ಪ ಅಂದ್ರೆ ನಾವು ಗಮನಕ್ಕೆ ತರ್ತಕ್ಕಂಥ ಕೆಲಸಗಳನ್ನು ಮಾಡಿರ್ತೀವಿ. ಆ ಕೆಲವೊಂದಿಷ್ಟು ವಿಷಯಗಳನ್ನ ನೋಡಿದಾಗ ಆ ಈಗಾಗಲೇ ತಮ್ಮ ಗಮನಕ್ಕೆ ಇರತಕ್ಕಂಥದ್ದು ಜಿಲ್ಲೆಯಾದ್ಯಂತ ಚರ್ಚೆ ಕೂಡ ಆಗಿರ್ತಕ್ಕಂಥದ್ದು ಏನಪ್ಪಾ ಅಂದ್ರೆ ಶಿವಪುರ್ ಇಸ್ಪೀಟ್ ಅಂದರ್ ಬಹರ ಅಡ್ಡಾದ ಕುರಿತು ಆಗಿರ್ಬೋದು. ಅದಕ್ಕೆ ಸಂಬಂಧಪಟ್ಟಂಗ ಸ್ವತಃ ಹೋಗ್ಬಿಟ್ಟು ರಹಸ್ಯ ಕಾರ್ಯಾಚರಣೆ ಮಾಡಿ ಅದನ್ನ ಸುದ್ದಿ ಮಾಡಿದಾಗ ಅಲ್ಲಿ ಇಬ್ರು ಪೊಲೀಸರು ಕೂಡ ಸಸ್ಪೆಂಡ್ ಆಗಿರ್ತಕ್ಕಂಥದ್ದು. ಹೀಗೆ ಆ ವಾರ್ಡನ್ಗಳ ಮೇಲೆ ನಾವು ಸುದ್ದಿಗಳನ್ನು ಮಾಡಿದಾಗ ಅಂದ್ರೆ ಮಗ ಗಮನಕ್ಕೆ ಕೊಟ್ಟಿರ್ತೀವಿ, ಗಮನಕ್ಕೆ ಕೊಟ್ಟರು ಕೂಡ ಎಚ್ಚೆತ್ಕೊಳ್ಳದೆ ಇದ್ದಾಗ ವಾರ್ಡನ್ಗಳು ಸಸ್ಪೆಂಡ್ ಆಗಿರ್ತಕ್ಕಂಥ ಒಂದು ಅನಿವಾರ್ಯತೆ ಬಂದಿರತಕ್ಕಂಥದ್ದು ನಾವು ಇಲ್ಲಿ ಕಾಣ್ತಾ ಇದೀವಿ ಸರ್. ಯಾಕಂದ್ರೆ ಅಲ್ಲಿ ಏನು ತಂದೆ ತಾಯಿನ ಬಿಟ್ಟು ಈಗ ವಾರ್ಡನ್ಗಳೇ ಅವ್ರಿಗೆ ತಂದೆ ತಾಯಿ ಆಗಿಬಿಟ್ಟು ಅವ್ರಿಗೆ ಸರ್ಕಾರಿ ಸೌಲಭ್ಯಗಳನ್ನು ಒದಗಿಸ್ಬೇಕಾಗಿರ್ತದೆ ಸರ್. ಇಲ್ಲಿ ಸೌಲಭ್ಯ ವಂಚಿತ ಮಕ್ಕಳು ನಮಗ ಫೋನ್ ಮಾಡ್ಬಿಟ್ಟು ಇಲ್ಲ ಸರ್ ನಮಗೆ ಇಷ್ಟೆಲ್ಲ ಸಮಸ್ಯೆ ಆಗ್ತಾ ಇದೆ ಅಂದಾಗ ನಾವು ಅಧಿಕಾರಿಗಳ ಗಮನಕ್ಕೂ ಕೊಟ್ಟಿದೀವಿ, ಕೆಲವೊಂದಿಷ್ಟು ಅಂತ ವಾರ್ಡನ್ಗಳ ಮೇಲೆ ಸುದ್ದಿ ಕೂಡ ಮಾಡಿದೀವಿ. ಆ ಟೈಮಲ್ಲಿ ಏನ್ ಮೇಲಾಧಿಕಾರಿಗಳು ತಮ್ಮ ಕರ್ತವ್ಯ ದಕ್ಷತೆಯನ್ನ ಅವ್ರು ತೋರಿಸ್ತಕ್ಕಂಥ ಕೆಲಸನೂ ಮಾಡಿದಾರೆ ಸರ್. ಇಲ್ಲಿ ನಾನು ಸಸ್ಪೆಂಡ್ ಮಾಡಿಸಿದೀನಿ ಅನ್ನೋದಕ್ಕಿಂತ ತಮ್ಮ ಕರ್ತವ್ಯ ನಿರ್ಲಕ್ಷ್ಯದಿಂದಾಗಿ ಅವರೇ ಅಮಾನತಾಗಿರ್ತಕ್ಕಂಥದ್ದು ಅಂತ ಹೇಳಿ ಇಷ್ಟಪಡ್ತೀನಿ ಸರ್.
ಇನ್ನೊಂದು ಸರ್, ಈಗ ನಾಗರಾಳದಲ್ಲಿ ಕನ್ನಡ ಶಾಲೆಯನ್ನು ಮುಚ್ಚಲಾಗ್ತದೆ. ನಿಮ್ಮ ತರ ನಿಮ್ಮ ಕಡೆಯಿಂದ ಏನೋ ಇದು ಮಾಡಿ ಆಫೀಸಲ್ಲಿ ಮಾತಾಡಿ ಶಾಲೆಯನ್ನು ಓಪನ್ ಮಾಡೋದು.
ಇಲ್ಲ ಸರ್, ಅದು ನಾಗರಾಳ್ ಅಲ್ಲ ಸರ್, ನಾಗರಾಳ್ ಎಲ್ ಟಿ ಅಂತ ಹೇಳ್ಬಿಟ್ಟು ನಾಗರಾಳ್ ತಾಂಡದಲ್ಲಿ ಕನ್ನಡ ಶಾಲೆಯನ್ನ ಮುಚ್ಚತಕ್ಕಂತ ಒಂದು ಪರಿಸ್ಥಿತಿ ಉಂಟಾಗಿತ್ತು ಅಂತ ಹೇಳ್ಬಿಟ್ಟು ಅಲ್ಲಿ ಏನು ಗ್ರಾಮಸ್ಥರು, ಆ ನಗರ ತಾಂಡದಲ್ಲಿ ಇರ್ತಕ್ಕಂತಹ ಗ್ರಾಮಸ್ಥರು ಕೆಲವು ಮುಖಂಡರು ಅಲ್ಲಿ ರವಿ ಚೌಹಾಣ್ ಅಂತ ಹೇಳ್ಬಿಟ್ಟು ಅವರ ನೇತೃತ್ವದಲ್ಲಿ ಏನಾಯ್ತಪ್ಪ ಅಂದ್ರ ಮಕ್ಕಳೆಲ್ಲ ಕನ್ನಡ ಶಾಲೆ ಮುಂದ್ಬಿಟ್ಟು ನಿಂತ್ಬಿಟ್ಟು, ಅಂದ್ರೆ ಕನ್ನಡ ಶಾಲೆಯಲ್ಲಿ ಓದ್ತಕ್ಕಂತ ಮಕ್ಕಳು ಆ ಪ್ರತಿಭಟನೆ ಮಾಡಿದ್ರು ಸರ್. ಅದಕ್ಕೆ ಸಂಬಂಧಪಟ್ಟಾಗ ನಮ್ ಗಮನಕ್ಕೂ ಕೂಡ ಅದು ನಗರ ತಾಂಡದ ಕೆಲವೊಂದಿಷ್ಟು ಗ್ರಾಮಸ್ಥರಾಗಿರ್ಬೋದು, ಮುಖಂಡರಾಗಿರ್ಬೋದು ನಮ್ ಗಮನಕ್ಕೆ ಕೊಟ್ರು. ಅವಾಗ ನಮ್ಮ ವರದಿಗಾರ ಆಗಿರ್ತಕ್ಕಂಥ ಮಾಂತೇಶ್ ಚೌಹಾಣ್ ಅಂತ ಹೇಳ್ಬಿಟ್ಟು ಅವ್ರ ಮೂಲಕ ನಾನು ಗಮನಕ್ಕೆ ಬಂದಾಗ ಏನಾಯ್ತಪ್ಪ ಅಂದ್ರೆ ಅದಕ್ಕೆ ಸಂಬಂಧಪಟ್ಟಾಗ ನಾವು ಸುದ್ದಿಯನ್ನು ಕೂಡ ಬಿತ್ತರ ಮಾಡಿದೀವಿ. ಆ ಸುದ್ದಿಗೆ ಏನಪ್ಪಾ ಅಂದ್ರೆ ಪ್ರತಿಫಲಾಪೇಕ್ಷೆ ಅನ್ನುವಂತೆ ಏನಲ್ಲಿ ಶಾಲೆಯಿಂದ ಎಷ್ಟೋ ಜನ ಶಿಕ್ಷಕರನ್ನ ವರ್ಗಾವಣೆ ಮಾಡಿದ್ರಲ್ಲ, ಸೊ ಹೊಸ ಶಿಕ್ಷಕರನ್ನ ನೇಮಿಸಿ ಮುಸ್ತಕ್ಕಂತ ಒಂದು ಕನ್ನಡ ಶಾಲೆಯನ್ನ ಅಧಿಕಾರಿಗಳು ತಮ್ಮ ಒಂದು ಒಳ್ಳೆ ನಿಷ್ಠೆಯ ಕರ್ತವ್ಯದಿಂದ ಮತ್ತೆ ಓಪನ್ ಮಾಡಿದ್ರು. ಇಲ್ಲಿ ಮುಸ್ತಕ್ಕಂತ ಒಂದು ಕನ್ನಡ ಶಾಲೆ ಓಪನ್ ಆಗಿರ್ತಕ್ಕಂಥದ್ದು ನಮಗೂ ಕೂಡ ಖುಷಿ ಪಟ್ಟಿರ್ತಕ್ಕಂಥದ್ದು. ಇವತ್ತಿಗೂ ಕೂಡ ಅಲ್ಲಿ ಏನಾಗ್ತಾ ಇದಪ್ಪ ಅಂದ್ರ ಮಕ್ಕಳು ಖುಷಿಯಿಂದ ಓದ್ತಾ ಇದಾರ. ಯಾಕಪ್ಪ ಮುಚ್ಚೋ ಪರಿಸ್ಥಿತಿಯಲ್ಲಿ ಇದ್ದಂತ ಒಂದು ಕನ್ನಡ ಶಾಲೆ ಓಪನ್ ಆಗಿಬಿಟ್ಟು ಇವತ್ತಿಗೂ ಮತ್ತ ಮಕ್ಕಳ ಸಂಖ್ಯೆ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ನನಗೆ ಕೆಲವೊಂದಿಷ್ಟು ಜನ ಹೇಳಿರ್ತಕ್ಕಂಥದ್ದು ಬಹಳ ಖುಷಿ ಕೊಡುತ್ತೆ ಸರ್. ಯಾಕಂದ್ರೆ ಈಗ ಕನ್ನಡ ಶಾಲೆ ಮುಚ್ಚಿಲ್ಲ, ಬಟ್ ಓಪನ್ ಇದೆ. ಕನ್ನಡ ಶಾಲೆ ರಾಜ್ಯಾದ್ಯಂತ ಹೀಗೆ ವಿರಾಜಮಾನವಾಗಿ ವಿಜೃಂಭಿಸ್ತಾ ಇರಬೇಕು ಹೊರತು ಮುಚ್ತಕ್ಕಂತ ಒಂದು ಪರಿಸ್ಥಿತಿ ಎದುರಾಗಬಾರ್ದು ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಸರ್ ನಾನು.
ಸರ್, ಕೊನೆಯದಾಗಿ ಇನ್ನೊಂದು ತಮ್ಮ ಊರಿನ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳ್ಬೇಕು.
ಸರ್, ನಮ್ಮೂರ್ ಬಗ್ಗೆ ನಾವು ಮಾತಾಡ್ಬೇಕಪ್ಪ ಅಂದ್ರೆ ಪ್ರಾದೇಶಿಕವಾಗಿ ತುಂಬಾನೇ ಹಿತಕರವಾಗಿರ್ತಕ್ಕಂಥ ಒಂದು ಅನುಭವ ಕೊಡ್ತಕ್ಕಂಥ ವಾತಾವರಣ ಅಲ್ಲಿ ಇರ್ತಕ್ಕಂಥದ್ದು ಸರ್.
ಹ್ಮ್
ಮತ್ತು ಅಲ್ಲಿ ಇರ್ತಕ್ಕಂಥ ಕೆಲವೊಂದಿಷ್ಟು ದೇವಸ್ಥಾನಗಳು ಆಧ್ಯಾತ್ಮಿಕವಾಗಿ ನಮ್ಮಲ್ಲಿ ಏನಪ್ಪಾ ಅಂದ್ರೆ ಒಂದು ಹೊಸ ಚೈತನ್ಯವನ್ನು ಕೊಡ್ತಕ್ಕಂಥ ವಾತಾವರಣ ಅಲ್ಲಿ ಇರ್ತಕ್ಕಂಥದ್ದು. ಆ ಮೇಲಾಗಿ ಅಲ್ಲಿ ನಾವ್ ಏನಪ್ಪಾ ಅಂದ್ರೆ ಒಂದು ಅಲೋನ್ ಫೀಲ್ ಇಟ್ಕೊಂಡ್ಬಿಟ್ಟು ಏನಾದ್ರೂ ಅಚೀವ್ಮೆಂಟ್ ಮಾಡ್ಲಿಕ್ಕೂ ಕೂಡ ಒಳ್ಳೆ ಅಲ್ಲಿ ಏನು ಪರಿಸರ ಇರ್ತಕ್ಕಂಥದ್ದು. ಅಲ್ಲಿ ಮೇಲ್ಗಡೆ ಬಸವಣ್ಣನ ಗುಡ್ಡ ಅಂತಕ್ಕಂಥದ್ದು ಇರ್ತಕ್ಕಂಥದ್ದು, ಗುಡ್ಡದ ಪಕ್ಕದಲ್ಲಿ ಒಂದು ಕೆರೆ ಇರ್ತಕ್ಕಂಥದ್ದು. ಅಲ್ಲಿ ಏನಪ್ಪಾ ಅಂದ್ರ ಈ ಒಂದು ನಿಸರ್ಗದಲ್ಲೇ ಒಂದು ಅಯ್ಯಪ್ಪ ಸ್ವಾಮಿ ದೇಗುಲ ಇರ್ತಕ್ಕಂಥದ್ದು, ಒಂದು ನೆಮ್ಮದಿಕರವಾಗಿರ್ತಕ್ಕಂಥ ವಾತಾವರಣವನ್ನ ನಮ್ಮ ಊರಲ್ಲಿ ನಾವು ಕಾಣ್ಬೋದು ಸರ್.
ತ- ಪ್ರಜಾಬಲ ನ್ಯೂಸ್ಗೆ ತಾವು ಏನು ಎರಡು ಮಾತುಗಳು ಏನು ಹೇಳಕ್ಕೆ ಬಯಸುತ್ತೀರಿ?
PRAJABALA NEWS ಬಗ್ಗೆ ಹೇಳ್ಬೇಕಪ್ಪ ಅಂದ್ರೆ ಸರ, ಒಂದು ಒಳ್ಳೆಯ ವಾಹಿನಿ ಅಂತಂತೂ ಹೇಳ್ಬೋದು. ಯಾಕಪ್ಪ ಅಂದ್ರ ಈ ಒಂದು ವಾಹಿನಿ ಇವತ್ತು ಭಾವೈಕ್ಯತೆಯಿಂದ ಸೌಹಾರ್ದಯುತವಾಗಿ ಎಲ್ಲರೊಳಗೂ ಒಂದಾಗಿ ಇವತ್ತು ಸಾಕಷ್ಟು ಸುದ್ದಿಗಳನ್ನು ನೀವು ಪ್ರಸಾರ ಮಾಡ್ತಾ ಇದ್ದೀರಿ ಸರ್. ಮೇಲಾಗಿ ತಾವು ಹಿರಿಯರು ಸರ್, ತಾವು ಹಿರಿಯರು, ತಮ್ಮ ಅನುಭವಗಳು ನಮಗೂ ಪಾಠಗಳು ಸರ್. ಯಾಕಂದ್ರೆ ತಮ್ಮ ಅನುಭವಿಕ ಪಾಠಗಳಿಂದ ನಾವು ಏನಪ್ಪಾ ಅಂದ್ರೆ ಮಾರ್ಗದರ್ಶನ ತಗೊಂಡು ಮುಂದೆ ಹೋಗ್ತಕ್ಕಂಥವ್ರು. ಆದ್ರ ಚಾನಲ್ ಅಂತೂ ನೀವು ಅಷ್ಟೇ ಸೌಹಾರ್ದಯುತವಾಗಿ ಭಾವೈಕ್ಯತೆಯಿಂದ ಎಲ್ಲರಿಗೂ ಕೂಡ ಸಮಾನ ಮನಸ್ಥಿತಿ ಮನದೃಷ್ಟಿಯಿಂದ ಇಟ್ಕೊಂಡ್ಬಿಟ್ಟು ಹೋಗ್ತಾ ಇದ್ರಲ್ಲ ಸರ್, ತುಂಬಾನೇ ಖುಷಿ ಕೊಡ್ತಕ್ಕಂಥದ್ದು. ಈ ಪ್ರಜಾಬಲ ಅಂತಕ್ಕಂಥ ಒಂದು ಏನು ವಾಹಿನಿ ಇದೆ ಅಲ್ಲ ಸರ್, ಇದು ಪ್ರಜೆಗಳಿಗೆ ಬಲವಾಗಿ ಮುಂದ್ ಒಂದಲ್ಲ ಒಂದಿನ ದೊಡ್ಡ ಮಟ್ಟದಲ್ಲಿ ಒಂದು ವಿರಾಜಮಾನ ಪ್ರಕಾಶಮಾನವಾಗಿ ಬೆಳಗುತ್ತು ಅಂತಕ್ಕಂಥ ಒಂದು ಭರವಸೆ ನನ್ನಲ್ಲಿ ಇರ್ತಕ್ಕಂಥದ್ದು ಸರ್.
Thank you sir.
ನಮಸ್ತೆ ಸರ್.
ನೋಡಿ ವೀಕ್ಷಕರೇ, ಇವತ್ತಿನ ದಿವಸ ಪ್ರಜಾಬಲ ನ್ಯೂಸ್ಗೆ ನಮ್ಮ ಯುವ ಪತ್ರಕರ್ತರಾದ ಕುಮಾರ್ ಹನುಮಂತ ಐಹೊಳೆ ಅವರು ನಮ್ಮ ನೇರ ಸಂದರ್ಶನ ಹಾಜರಾಗಿದ್ದರು.